ತಜ್ಞರಾಗಿರುವ ಡಾಕ್ಟರ್ ವಿಜಯ್ ಕಾಂಬ್ಳೆ ಅವರೇ ಹಾಗೂ ಬಾಳಾಸಾಹೇಬ್ ಲೋಕಾಪುರ ಅವರು, ಜಯಪ್ರಕಾಶ್ ಅವರು, ಎಲ್ಲ ಅಲಿವಲಿ ಸರ್ ಅವರು, ಎಲ್ಲ ಸಾಹಿತಿಗಳು ಮತ್ತು ಸಹೃದಯ ಟಿಪ್ಪಣಿಯನ್ನು ಮಂಡಿಸಿದವರು, ಕಥೆಗಳನ್ನು ಓದಿದವರು, ತಮಗೆಲ್ಲ ಸಾಯಂಕಾಲದ ವಂದನೆಗಳನ್ನು ಹೇಳ್ತಾ ನಾನು ಕೂಡ ಒಂದು 5 ನಿಮಿಷ ಮಾತಾಡ್ತೀನಿ. ಕಾರ್ಯಕ್ರಮದ ಬಗ್ಗೆ ಒಂದು ಮಾತು. ನಾನು ಕತೆ ಓದುವಾಗ ಅನಿವಾರ್ಯ ಕಾರಣದಿಂದ ನಾನು ಇರಲಿಲ್ಲ, ತಪ್ಪಿಸಿಕೊಂಡೆ ಆ ರಸಾಸ್ವಾದದ ಅವಕಾಶವನ್ನ. ಆದರೆ ಟಿಪ್ಪಣಿ ಮಂಡಿಸುವಾಗ ಬಹಳಷ್ಟು ಜನ ಟಿಪ್ಪಣಿಗಳನ್ನ ಕೇಳಿದೆ. ಅತ್ಯಂತ ಸಂತೋಷದ ಸಂಗತಿ ಏನು ಅಂತಂದ್ರೆ, ಬಹಳಷ್ಟು ಜನ ಟಿಪ್ಪಣಿಯನ್ನ ಮಂಡಿಸಿದವರು ಆ ಕಥೆಯನ್ನ ಅರಿತುಕೊಂಡು ಆ ಕಥೆಯ ಆಶಯವನ್ನ ಅಭಿವ್ಯಕ್ತಿಸಿದ್ದಕ್ಕಾಗಿ ನಾನು ಅವರನ್ನೆಲ್ಲ ತುಂಬ ಹೃದಯದಿಂದ ಅಭಿನಂದಿಸ್ತೇನೆ. ಅರ್ಚನಾ ಪಾಟೀಲ್ ನನ್ಗೆ ಬಹಳ ಇಬ್ರಿಗೆ ಏನ್ ಮಾತಾಡ್ತಾವ ಅಂತಿದ್ದೆ, ಬಟ್ ಆ ಕಥೆಯ ಮೂಲ ಹೃದಯವನ್ನು ಮುಟ್ಟಿ ಬಂದಳು. ಜೊತೆಗೆ ನಮ್ಮ ಪೂಜಾರಿ ಅವರಾಗ್ಲಿ, ಕೈಲಾಸ್ ಮದಬಾವಿ ಅವರಾಗ್ಲಿ, ಮಲ್ಲಪ್ಪ ಕನಾಳ್ ಅವರಾಗ್ಲಿ, ಬಹುತೇಕ ರೋಹಿಣಿ ಯಾದವಾಡ್ ಅವರಾಗ್ಲಿ, ಎಲ್ಲರೂ ಆ ಕಥೆಯನ್ನ ತಿಳ್ಕೊಂಡ್ರಿ. ನನಗನ್ನಿಸ್ತದ, ನಾನು ಒಮ್ಮೊಮ್ಮೆ ಅಲ್ಲಿ ಕೂತ್ಕೊಂಡು ವಿಚಾರ ಮಾಡ್ತಿದ್ದೆ, ಕತೆ ಓದುದು ಬಹಳ ಸುಲಭ, ಆ ಕಥೆಯನ್ನ ಗ್ರಹಿಸಿಕೊಳ್ಳೋದು ಒಂದು ಸವಾಲು ಅಂತ. ಬಹುತೇಕ ಆ ಕಥೆಯನ್ನ ಗ್ರಹಿಸಿಕೊಂಡು ನೀವು ಮಾತಾಡಿದ್ರಲ್ಲ, ಅದರೊಳಗ ಒಂದು ನಿರ್ದಿಷ್ಟವಾದ ವೇಳೆ ಮಿತಿಯೊಳಗ ಲೋಕಾಪುರ ಸರ್ ಅದನ್ನ ಇದನ್ನ ಹಿಡ್ಕೊಂಡು ನಿಂತಿದ್ರಲ್ಲ, ಒಬ್ಬ ನ್ಯಾಯಾಧೀಶ, ಅದರೊಳಗು ನಿಜವಾಗ್ಲೂ ಕೂಡ ಆ ತರ ಇರ್ಬೇಕು. ಅವಾಗ ನಮ್ಮ ಅಧ್ಯಯನಕ್ಕೊಂದು ಶಿಸ್ತಿರ್ತದೆ. ಇಲ್ಲ ಅಂತಂದ್ರೆ ಟಿಪ್ಪಣಿ ಮಂಡಿಸೋದು ಅಂದ್ರೆ ಕತೆ ಹೇಳೋದಲ್ಲ. ಆಮೇಲೆ ಕೆಲವೊಬ್ರು ಬಹಳ ಚೆನ್ನಾಗಿ ಕಥೆಯನ್ನ ಓದಿರಿ. ಇದ್ರ ಜೊತೆಗೆ ಇನ್ನೂ ಒಂದು ಇರ್ಬೇಕಾಗಿತ್ತೇನೋ ಅಂತ ಅನಿಸ್ತದ ಸರ್ ನನಗೆ. ಈಗ ನಮ್ಮ ಇವ್ರು ಮಾತಾಡಿದ್ರು, ಪ್ರಭಾ ಬೋಗಾಂಕರ್ ಅವರು ಮಾತಾಡಿದ್ರು, ಅನುವಾದ ಮಾಡೋದು ಎಷ್ಟು ಕಷ್ಟಕರವಾದದ್ದು ಅಂತ. ಇವತ್ತ ಬಹುತೇಕ ಇಲ್ಲಿ ಕೆಲವೊಬ್ಬರಾದರೂ ಮರಾಠಿ ಕಥೆಗಳನ್ನು ಓದಿರ್ಬಹುದು ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಮರಾಠಿ ಒಳಗ ನೀವು ನಮ್ಮ ಯೂಟ್ಯೂಬ್ನೊಳಗೆ ಹೋದ್ರ ಜಸ್ಟ್ ಒಂದು ಕತೆ ಕೇಳಿದ್ರ, ನಾ ಎಷ್ಟು ಕತೆ ಕೇಳೀನಿ ಮರಾಠಿ ಯೂಟ್ಯೂಬ್ನೊಳಗ ಅಂತಂದ್ರ ಒಂದು 10-12 ಕತೆಗಳನ್ನ ಕೇಳೀನಿ. ಅಲ್ಲಿ ಕಥನ ವಾಚನ ಅಂತ ವಿಶಿಷ್ಟವಾದಂತ ಒಂದು ರೂಪನ ಅಲ್ಲಿ ಬೆಳೆದು ಬಂದದ. ಆ ಕತೆ ಓದವನು ಕೂಡ ಕತೆಗಾರ, ಕತೆಗಾರನೇ ಓದಿದ ಕತೆಗಳು ಇವತ್ತು ನಮ್ಗೆಲ್ಲ ಯೂಟ್ಯೂಬ್ದೊಳಗೆ ಸಿಗ್ತಾವ. ಬಹುತೇಕ ಕನ್ನಡದೊಳಗ ಇತ್ತೀಚೆಗೆ ಆರಂಭ ಆಗ್ಯದ, ಇನ್ನೂ ಕೂಡ ಆ ಮಟ್ಟದೊಳಗ ಬಂದಿಲ್ಲ. ಇನ್ನ ಈ ಕತೆಗಳ ಬಗ್ಗೆ ಎರಡು ಮಾತು.
ಕಥೆಗಳ ನನಗ ಬಾಬುರಾವ್ ಗಾಯಕ್ವಾಡ್ ಅವರು ಗೊತ್ತು. ನಾನು MA ಮಾಡ್ತಾ ಇದ್ದಾಗ ನಾನು ವಿನೋದ್ ಅವ್ರ ಜೊತೆಗೆ ಮಾತಾಡ್ಕೊತ ಬಂದೆ. ಅಲ್ಲಿ ಪಂಡಿತ್ ಅವಳಿಕರ್ ಅಂತಿದ್ರು. ನಾನು MA ಓದ್ತಾ ಇದ್ದಾಗ ಮರಾಠಿ ಡಿಪಾರ್ಟ್ಮೆಂಟ್ದಾಗ ಪಂಡಿತ್ ಅವಳಿಕರ್ ಅಂತಿದ್ರು. ಅವ್ರು ಹೋದ್ಮೇಲೆ ಇವ್ರು ಬಂದ್ರು, ಬಾಬುರಾವ್ ಗಾಯಕ್ವಾಡ್ ಅವ್ರು ಬಂದ್ರು. ನಾನು ಈ ಎಲ್ಲ ಕಥೆಗಳನ್ನ ಬಹಳ ಹಿಂದೆ ಓದಿದ್ದೆ. ಇವ್ರು ಅನುವಾದ ಮಾಡಿದಾಗ ಯಾವುದೋ ಒಂದು ಸಂದರ್ಭದೊಳಗೆ ಅವ್ರ ಕಡೆಯಿಂದ ಒಂದು ನನಗೆ ಆಸಕ್ತಿಯಿಂದ ಆ ಕಥೆಗಳನ್ನ ಓದಿದ್ದೆ. ಒಂದ್ ಮಾತಂತೂ ನಿಜ, ಕಥೆಗಳ ಅನುವಾದ ಬಹಳ ಚೆನ್ನಾಗಿ ವಿಜಯ್ ಕಾಂಬ್ಳೆ ಮಾಡ್ಯಾರ, ಬಹಳ ರಸವತ್ತಾಗಿ. ಅದಕ್ಕೆ ನಾನು ಇವತ್ತು ಏನ್ ಹೇಳ್ಬೇಕಂತ ಬಂದಿದ್ದೆ ಅಂತಂದ್ರೆ, ಮರಾಠಿಯಿಂದ ಕಥೆಗಳನ್ನ ಬಹಳ ಚೆನ್ನಾಗಿ ಅನುವಾದ ಮಾಡಿದ್ರಿ. ಬಾಳಾ ಸಾಹೇಬ್ ಕತೆ ಒಂದೆರಡು ಮರಾಠಿ ಒಳಗೆ ಅನುವಾದ ಮಾಡಿ ಏನ್ ಅಂಥದ್ದೇನ್ ದೊಡ್ಡ ಸವಾಲಿಲ್ಲ. ಯಾಕಂದ್ರೆ ನನಗ ಎರಡು ಭಾಷೆಗಳು ಗೊತ್ತು, ಮರಾಠಿನೂ ಗೊತ್ತು. ಬಹುತೇಕ ಕೈಲಾಸ್ ಮದಭಾವಿ ಹೇಳಿದ್ರು, ಮಲ್ಲಪ್ಪ ಕಣಾಳ್ ಹೇಳಿದ್ರು ಗೊತ್ತಿಲ್ಲ. ಆ ಮೂಲದೊಳಗ ಆ ಸೊಗಡದ ಅಂತ. ಸುಮ್ಮನೆ ನೀವೆಲ್ಲ ನಮ್ಮ ಇರೋದ್ರಿಂದ ನಾ ಹೇಳ್ತೀನಿ, ಮರಾಠಿ ಭಾಷೆ ಅದರೊಳಗ ಆಡು ಭಾಷೆಯ ಸೊಗಡದಲ್ಲ, ಅದು ಬಹಳ ವಿಶಿಷ್ಟ ಅಂತ. ಅದನ್ನ ಕನ್ನಡಕ್ಕೆ ಅನುವಾದ ಮಾಡೋದು ಒಂದು ದೊಡ್ಡ ಸವಾಲು. ಅಲ್ಲಿ ಆ ಆಕ್ಸೆಂಟ್ ಇರ್ತದಲ್ಲ, ಆ ಆಕ್ಸೆಂಟ್ ಅನ್ನ ಬಹುತೇಕ ನಾ ಈ ಕಥೆಗಳನ್ನು ಓದಿದ್ಮೇಲೆ ಅವುಗಳ ಭಾಷೆ, ಅಲ್ಲಿ ಬಳಸಿರುವಂತ ಪದಗಳು, ನೀವು ಆ ಹೊರಸಲಕ್ಕ ಹೆಣಿದು ಹಾಗಲ್ಲ, ಅದು ಕಾತಿ, ಅದು ಎಷ್ಟು ಪರ್ಟಿಕ್ಯುಲರ್ ಆಗಿ ಶಬ್ದ ಬಳಸ್ತಾರೆ. ನಾವೆಲ್ಲ ಚಿಕ್ಕವರಿದ್ದಾಗ ಆ ಕಾತಿಯಿಂದ ಅದನ್ನ ಹೊಸಿತಿದ್ರು, ಪುಂಡಿ ನಾರು ಅಥವಾ ಯಾವುದು ಪಡಿ, ನಾರಿನ ಪಡಿ ಇರ್ತಿತ್ತು.
ನಾರಿನ ಪಡಿ,
ಆ ಪಡಿಯಿಂದ ಹೀಗೆ ಆ ಕಥೆಯ ಸೊಗಡನ್ನ ಕನ್ನಡಕ್ಕೆ ತಂದು ಕೊಡುವಲ್ಲಿ ಅವ್ರು ಯಶಸ್ವಿಯಾಗ್ಯಾರ. ನಾನು ಸರ್ ದಯಾ ಪವಾರ್ ಅವರ ಕತೆ ರತ್ನಾಕರ್ ಶೆಟ್ಟಿ ಅನುವಾದ ಮಾಡಿದ್ದು ಬಹಳ ದಿವಸಗಳ ಹಿಂದೆ, ಅದನ್ನ ನಾ ಓದಿದ್ದೆ. ಆ ಕಥೆಗಳಿಗಿಂತಲೂ ರತ್ನಾಕರ್ ಶೆಟ್ಟಿ ಬಾಂಬೆದೊಳಗೆ ಇರ್ತಿದ್ರು, ಆ ಕಥೆಗಳಿಗಿಂತಲೂ ವಿಜಯ್ ಕಾಂಬ್ಳೆ ಅವರ ಕಥೆಗಳು ತುಂಬಾ ತುಂಬಾ ಅನುವಾದದಲ್ಲಿ ಯಶಸ್ವಿ ಆಗ್ಯಾವ ಅನ್ನೋದ್ರಿಂದ ಯಾವ ಅನುಮಾನವೂ ಇಲ್ಲ. ಅದು ಎರಡು. ಅದಕ್ಕಾಗಿ ಇದಕ್ಕೊಂದು ಪ್ರಯೋಗ ಅಂತಂದ್ರೆ ಒಂದು ಮರಾಠಿ ಕತೆ ಓದೋದು, ಅದರ ಜೊತೆಗೆ ವಿಜಯ್ ಕಾಂಬ್ಳೆ ಅವರ ಒಂದು ಅನುವಾದದ ಕತೆ ಓದೋದು. ಅವಾಗ ಆ ಅನುವಾದ ಎಷ್ಟರ ಮಟ್ಟಿಗೆ ಯಶಸ್ವಿ ಆಗ್ಯದ ಅನ್ನೋದು ನಮ್ಗೆ ಗೊತ್ತಾಗ್ತಿತ್ತು. ಇನ್ನ ಈ ಕೊನೆ ಕತೆ ಮಲ್ಲಪ್ಪ ಕಣಾಳ್ ಅವರು ಹೇಳಿದ್ದು ಮಣ್ಣುಗೂಡಿದ ಅಣ್ಣದಗಳು ಅಂತ. ನನಗಲ್ಲಿ ಎಷ್ಟು ಆ ಚಿತ್ರವನ್ನ ಕಣ್ಮುಂದೆ ತಂದು ನಿಲ್ಲಿಸ್ತಾಗ ಅಂತಂದ್ರ ಅದು ವಿಶಿಷ್ಟ ಕಥೆ ಅಂತ ನನಗನಿಸ್ತು. ಆ ಕಥೆಯನ್ನ ನಮ್ಮ ದೇವನೂರು ಮಹಾದೇವರ ಕಥೆಯನ್ನ ಹೋಲಿಸಿ ನೋಡ್ಬೇಕು. ಇಲ್ಲಿ ತನ ದಲಿತರ ನೋವುಗಳು, ಅದಕ್ಕ ಶ್ರೇಣೀಕೃತ ಸಾಮಾಜಿಕ ವ್ಯವಸ್ಥೆಯಲ್ಲಿರುವಂತ ಆ ಮೇಲ್ವರ್ಗದವರು ಅವರನ್ನ ಕಡೆಗಣಿಸ್ತಾ ಇರೋದನ್ನ ಇಡೀ ಕಥೆಗಳಲ್ಲಿ ಹೇಳ್ಕೋತ ಹೇಳ್ಕೋತ ಕೊನೆಗೆ ಎಲ್ಲಾ ಕಥೆಗಳು, ಬಹಳಷ್ಟು ಕಥೆಗಳು ಆಕ್ರೋಶದೊಳಗೆ ಮುಕ್ತಾಯ ಇರ್ತಾವ, ಸಿಟ್ಟಿನೊಳಗೆ ಮುಕ್ತಾಯ ಇರ್ತಾವ. ಅದು ಸಿಟ್ಟ ಆಕ್ರೋಶ ಅನ್ನೋದಕ್ಕಿಂತ ಅದು ಅರಿವು ಅಂತ, ದಲಿತರಲ್ಲಿ ಮೂಡಿದಂತ ಅರಿವಿನೊಂದಿಗೆ ಆ ಕಥೆಗಳು ಕೊನೆ ಆಗ್ತಾವ. ಅದಕ್ಕ ಅವ ಸೂಕ್ತನಂತಾನ, ಆ ಕಾಲ ಮುರಿತನಂತಾನ. ಈ ಮಾತುಗಳದಾವಲ್ಲ, ಅವು ಅರಿವಿನ ಸಂಕೇತಗಳು ಅಂತ ಅನಿಸ್ತದ. ಈ ಕತೆ ಒಳಗ ಒಂದ್ ಕಡೆ ಶಾಲೆ, ಇನ್ನೊಂದ್ ಕಡೆ ಮಠ ಅಂತ ಬಹಳ ವಿನೂತನ ಅಂತ ಅನಿಸ್ತದೆ. ಶಾಲೆ ಒಳಗ ಆ ಗುರುವಿನಲ್ಲಿ ಸಮಾನತೆ ಅದ, ಮಠದೊಳಗ ಪುರೋಹಿತಶಾಹಿಯ ವ್ಯವಸ್ಥೆಯ ಜಾತೀಯತೆ. ಎರಡೂ ಚಿತ್ರಣಗಳನ್ನ ಸರಿದೂಗಿಸ್ಕೊಂಡು ಹೋಗ್ತಾನೆ. ಆ ಗುರುವಿನ ಚಿತ್ರ ಬರ್ತದಲ್ಲ, ಆ ಚಿತ್ರ ಆ ದಲಿತ ಬಾಲಕನಲ್ಲಿ ಅಥವಾ ಸಾಮಾಜಿಕ ಸಮಾನತೆಯನ್ನ ತಂದುಕೊಡ್ಲಿಕ್ಕೆ ಪ್ರಯತ್ನಿಸುವಂತ ಆ ಟೀಚರ್ ಆಗಲಿ, ಮಠದ ಮಠೀಯ ವ್ಯವಸ್ಥೆ ಅದಲ್ಲ, ಈ ಎರಡೂ ವ್ಯವಸ್ಥೆಗಳನ್ನ ಜೊತೆಗೂಡಿಸಿ ಕತೆಗಾರ ಬಾಬುರಾವ್ ಗಾಯಕ್ವಾಡ್ ಅವರು ಸಮಾಜದೊಳಗೂ ಕೂಡ ಒಂದು ಹೊಸ ಅರಿವು ಮೂಡ್ಲಿಕ್ಕತ್ತದ ಅನ್ನೋದನ್ನ ಸಾಂಕೇತಿಕವಾಗಿ ಆ ಕಥೆಯ ಮೂಲಕ ಹೇಳ್ತಾರ ಅಂತ ಅನಿಸ್ತದ. ಬಹುತೇಕ ಇಂಥ ಒಂದು ವಿಶಿಷ್ಟವಾದ ಕಾರ್ಯಕ್ರಮವನ್ನ ಇಲ್ಲಿ ಇಟ್ಕೊಂಡು ಎಲ್ಲಕ್ಕಿಂತಲೂ ಹೆಚ್ಚಾಗಿ ಅವರ ಅನುವಾದ ಮಾಡೋದಕ್ಕಿಂತ ಹೆಚ್ಚಾಗಿ ನೀವು ಓದಿ ಗ್ರಹಿಸ್ಕೊಂಡಿದ್ದೀರಲ್ಲ, ಇದು ಬಹಳ ಸಂತೋಷ ಕೊಡ್ತಕ್ಕಂಥ ಸಂಗತಿ. ಪ್ರತಿಯೊಬ್ಬರು ಟಿಪ್ಪಣಿ ಮಂಡಿಸುವಾಗ ಅಥವಾ ಮಂಡಿಸಿದವರು ಆ ಕಥೆಯ ಮೂಲವನ್ನ ಚೆನ್ನಾಗಿ ಆಶಯಕ್ಕೆ ಹೋಗಿ ಮುಟ್ಟಿದ್ದನ್ನ ತಮ್ಮ ಅಭಿವ್ಯಕ್ತಿ ಸ್ಪಷ್ಟ ಆಗಿತ್ತು. ನಿಮಗೆಲ್ಲ ಧನ್ಯವಾದಗಳನ್ನ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನನ್ನನ್ನ ಆಹ್ವಾನಿಸಿ, ನಾನು 2 ದಿವಸಗಳಿಂದ ಬಾಳಾಸಾಹೇಬ್ ಕತೆ ಓದ್ತಿದ್ದೆ. ಅವರು ಒಂದು ಪುಸ್ತಕ ಕೊಟ್ಟಿದ್ರು, ಆ ಕತೆ ಕಾದಂಬರಿಗಳನ್ನ ಅದರೊಳಗನೆ ಮುಳುಗಿದ್ದೆ. ಇಲ್ಲಿ ಬಂದ ನಂತರ ಇನ್ನೊಂದು ಕಥಾಲೋಕ ಬಹುತೇಕ ನಮ್ಮ JP ಅವರಂತವರು, ಬಾಳಾಸಾಹೇಬ್ ಅಂತವರು, ಇಲ್ಲಿ ದೇವೇಂದ್ರ ವಿಶ್ವಾಗ ಮಾತು ಹೊಸದಾಗಿ ಬಂದರು, ನಮ್ಮ ಅಲಿಬದಿ ಅಂತವರು. ಈ ಸಾಂಸ್ಕೃತಿಕ ಮನಸ್ಸುಗಳಿದ್ದಾಗ ಅಥಣಿ ಒಳಗ ಮತ್ತೊಂದು ಹೊಸ ವಾತಾವರಣ ನಿರ್ಮಾಣ ಆಗ್ಲಿಕ್ಕೆ ಗುರುವಿನಲ್ಲಿ ಸಮಾನತೆ ಅದ, ಮಠದೊಳಗ ಪುರೋಹಿತಶಾಹಿಯ ವ್ಯವಸ್ಥೆಯ ಜಾತಿ.
ಉದ್ದೇಶ. <laughs> ಅದಕ್ಕ ಈ ಕಾರ್ಯಕ್ರಮ ಅದರ ಒಂದು ಅಂಗ ಅಂತ ಭಾವಿಸ್ಕೊಂಡಿದ್ದೀನಿ.
ಎರಡೂ ಚಿತ್ರಣಗಳನ್ನ ಸರಿದೂಗಿಸ್ಕೊಂಡು ಹೋಗ್ತಾನೆ.
ಎಲ್ಲ ವಂದನೆಗಳನ್ನ ಹೇಳಿ ನನ್ನ ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೀನಿ.
ಆ ಗುರುವಿನ ಚಿತ್ರ ಬರ್ತದಲ್ಲ, ಆ ಚಿತ್ರ.
ಧನ್ಯವಾದಗಳು.